ಪ್ರೀತಿಯ ವೀಕ್ಷಕರೇ, ಕನ್ನಡ ಭಾಷೆ ಇಂದಿಗೆ ಅಕ್ಷರಶಃ ಅನಾಥವಾಯಿತು ಎಂಬ ವಿಷಯವನ್ನು ತಿಳಿಸಲು ನಾನು ಅತ್ಯಂತ ದುಃಖಿತನಾಗುತ್ತಿದ್ದೇನೆ. ಕನ್ನಡ ಭಾಷೆಯಲ್ಲಿ ಸ್ಪಷ್ಟವಾಗಿ ಮಾತನಾಡುತ್ತಾ ಕನ್ನಡದ ಶಾರದೆ ಎಂದು ಖ್ಯಾತಿಯನ್ನು ಪಡೆದು ಸರ್ಕಾರಿ ಕಾರ್ಯಕ್ರಮಗಳು ಹಾಗೂ ಖಾಸಗಿ ಕಾರ್ಯಕ್ರಮಗಳನ್ನು ತಮ್ಮದೇ ಆದ ರೀತಿಯಲ್ಲಿ ನಿರೂಪಿಸುತ್ತಾ ಕನ್ನಡಿಗರ ಮನಸ್ಸನ್ನು ಗೆದ್ದ Aparna Vastare ಇಂದು ಕ್ಯಾನ್ಸರ್ಗೆ ಬಲಿಯಾಗಿ ನಿಧನರಾಗಿದ್ದಾರೆ. 1984ರಲ್ಲಿ ತೆರೆಕಂಡ ಮಸಣದ ಹೂವು ಚಲನಚಿತ್ರದ ಮೂಲಕ ನಟನೆಗೆ ಪಾದಾರ್ಪಣೆ ಮಾಡಿದ Aparna Vastare ಸಾಲು ಸಾಲು ಚಿತ್ರಗಳಲ್ಲಿ ನಟಿಸಿ ಉತ್ತಮ ನಟಿ ಎಂದು ಹೆಸರು ಪಡೆದಿದ್ದರು. ಅದೆಲ್ಲದಕ್ಕಿಂತ ಮಿಗಿಲಾಗಿ Aparna ನಮ್ಮ ಕಣ್ಣೆದುರಿಗೆ ಬರುವುದು ಅವರ ಸ್ಪಷ್ಟ ನಿರೂಪಣೆಯಿಂದ. ಎಲ್ಲಿಯೂ ಸಹ ಅಪಭ್ರಂಶ ಶಬ್ದಗಳನ್ನಾಡದೆ ಅತ್ಯುತ್ತಮವಾಗಿ ಕನ್ನಡ ಭಾಷೆಯನ್ನು ಮಾತನಾಡುತ್ತಾ ಕೇಳುಗರ ಮನಕ್ಕೆ ಹಾಗೂ ಕರ್ಣಕ್ಕೆ ಆನಂದವನ್ನುಂಟು ಮಾಡುತ್ತಿದ್ದ Aparna ಇದೀಗ ನೆನಪು ಮಾತ್ರ. ಸಾವಿರಾರು ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡಿರುವ Aparna ಎಲ್ಲಿಯೂ ಸಹ ಒಂದು ಇಂಗ್ಲಿಷ್ ಭಾಷೆಯ ಪದವನ್ನು ಬಳಸದೆ ನಿರಂತರವಾಗಿ ಕನ್ನಡಾಂಬೆಯ ಸೇವೆಯನ್ನು ಗೈದಿದ್ದಾರೆ. ಇತ್ತೀಚೆಗೆ ಕಲರ್ಸ್ ಕನ್ನಡದ ಮಜಾ ಟಾಕೀಸ್ನಲ್ಲಿಯೂ ಸಹ ನಟಿಸುತ್ತಾ ಪ್ರೇಕ್ಷಕರ ಮನಸೂರೆಗೊಂಡಿದ್ದರು. ದೂರದರ್ಶನದ ನೂರಾರು ಕಾರ್ಯಕ್ರಮಗಳಲ್ಲಿ ನಿರೂಪಣೆಯನ್ನು ಮಾಡುತ್ತಾ ಕನ್ನಡಿಗರಿಗೆ ಕನ್ನಡದ ರಸದೌತಣವನ್ನು ನೀಡಿದ್ದರು. ಮೆಟ್ರೋ ರೈಲಿನಲ್ಲಿ ತಮ್ಮ ಧ್ವನಿಯನ್ನು ಅಜರಾಮರವಾಗಿರಿಸಿರುವ Aparna ಇಂದು ನಮ್ಮೊಂದಿಗೆ ಇಲ್ಲ ಎಂಬುದನ್ನು ಯಾವ ಕನ್ನಡಿಗನೂ ಸಹ ಅರಗಿಸಿಕೊಳ್ಳಲಾಗದ ವಿಷಯವಾಗಿದೆ.